ಸರ್ಕಾರ ಆಗಂತ ಘಟನೆ ಆಗ್ತದೆ, ಇಲ್ಲಿ ಪರಿಸ್ಥಿತಿ ಬಹಳ ಘಟನೆ ಕೆಟ್ಟದಾಗೈತಿ ಇಲ್ಲ ಅಂತೇಳಿ ಮನವಿ ಕೊಟ್ಟ ಸಿಪಿಐ ಅಲ್ಲಿ ನಮ್ಮ ಕ್ಷೇತ್ರದ ಅಭಿಪ್ರಾಯ ಪಡೆದು ಮನವಿ ಕೊಟ್ಟರು ಕೂಡ ಇವತ್ತು ಅಧಿಕಾರಿಗಳು ಒಂದು ಗನ್ಮನ್ ಕೊಡಂತ ಕೆಲಸ ಎಸ್ ಪಿ ಅವ್ರದಲ್ಲಿ ಎರಡೆರಡು ಸಲ ಹೋಗಿ ಭೇಟಿಯಾಗಿ ಲೆಟರ್ ಕೊಟ್ಟು, ಸರ್ ಕೊಡ್ರಿ ಸರ್, ಹಳ್ಳೆ ಬದಲು ಏನಾರು ಘಟನೆ ಕೆಟ್ಟ ಕಲ್ಪನೆ ಬರ್ತಂದ್ರೆ ಒಂದು ಗನ್ಮನ್ ಕೊಡಂತ ಕೆಲಸ ಈ ಜಿಲ್ಲಾ ಎಸ್ ಪಿ ಅವ್ರು ಮಾಡ್ತಿಲ್ಲ.
ಅಲ್ಲ, ಯಾಕೆ ಹಿಂದೇಟ್ ಹಾಕಂತಾರ ಸರ್?
ಅಲ್ಲ ನೀವೇ ಅಲ್ಲ.
ಸರ್ಕಾರ ರಕ್ಷಣೆ ಕೊಡ್ಬೇಕು ನಮಗೆ, ನಮಗೆ ಸರ್ಕಾರ ರಕ್ಷಣೆ ಕೊಡ್ಬೇಕು.
ಅಲ್ಲ, ಇಷ್ಟೆಲ್ಲ ಆದ್ರೂ ನೀವು ಬೀದಿ ಹೋರಾಟ ಮಾಡಲ್ರಿ. ಬರೀ ಪ್ರೆಸ್ ಮೀಟ್ ನಾಗ ನಾವು ಕೇಳಿದಾಗ ಹಿಂಗ್ ಹೇಳ್ತೀರಿ, ಮನೆಗೆ ಹೋಗ್ತೀರಿ.
ಅಂದ್ರೆ SP ಅವರು
ಈಗ ಅವ್ರ ಮಾತು ಕೇಳಿದ್ರೆ ನೇರವಾಗಿ ಪದ್ಧತಿ ಪ್ರಕಾರ ಕಾನೂನು ಚೌಕಟ್ಟು ಕೊಡ್ಬೇಕಾ? ರಕ್ಷಣೆ ಕೊಡಂತಾರೆ ಯಾರು? ಅಧಿಕಾರಿಗಳು. ನಮ್ಗೆ ಅವರೇ ರಕ್ಷಣೆ ಕೊಡ್ತಿಲ್ಲ. ಸರ್ಕಾರದಲ್ಲಿರುವಂತ ಮಂತ್ರಿಗಳು ಮಾತು ಕೇಳಿ ನಮ್ಮಂತ ಜನಪ್ರತಿನಿಧಿಗೆ ರಕ್ಷಣೆ ಕೊಡಂತ ಕೆಲಸ ಅಧಿಕಾರಿಗಳು ಮಾಡ್ತಿಲ್ಲ. ಇವತ್ತು ಪರಿಸ್ಥಿತಿ ಈ ಜಿಲ್ಲೆದಲ್ಲಿ ಒಟ್ಟೆಲ್ಲ ನಮ್ಮನ್ನು ಟ್ರಾನ್ಸ್ಫರ್ ಮಾಡಿಬಿಡ್ತಾರಂತ ಹೇಳಿ ಮತ್ತೆ ಅವ್ರ ಭಯ ಏನೈತೆ ಹೇಳು?
ಯಾರು
ಅವ್ರನ್ನ ಎಲ್ಲಿ ಟ್ರಾನ್ಸ್ಫರ್ ಮಾಡಿ ನಮ್ಮನ್ನ ವಿರೋಧ ಪಕ್ಷದಲ್ಲಿ ಇರೋಂಥ ಮಾಜಿ ಶಾಸಕರು ನಾವು ಮಾತು ಕೇಳಿದ್ರೆ ನಮ್ನೆಲ್ಲಿ ಸಸ್ಪೆಂಡ್ ಮಾಡ್ತಾರೆ ಅಂತ ಅವ್ರು ಭಯ ಇವತ್ತು ಅಧಿಕಾರಿಗಳು ಈ ಜಿಲ್ಲೆದಲ್ಲಿ. ಇವತ್ತು ಈ ಪ್ರತಿಯೊಬ್ಬ ತಹಸೀಲ್ದಾರ್ ಕೇಳ್ರಿ,
SP ಸೇರಿ, SP ಸೇರಿ.
SP ಸೇರಿಗಳು ಭಯ ಐತಿ. ಯಾಕೆ ಭಯ ಇಲ್ಲ?
ಅಲ್ಲ ಸರ್, ಅಲ್ಲ, ನಿಮ್ಮ ಮೇಲೆ ಅಲ್ಲಿ ಆಗ್ಲೇ.
ಸೇಫ್ಟಿ ಇಲ್ಲ ಅಂದ್ರೆ ನಮಗೆ ಮತ್ತೆ ಅಲ್ಲಿ ಆಗ್ಲಾರ್ದು ಇಲ್ಲ ಅನ್ಸತ್ತೆ, ಅಲ್ಲಿ ಹಾಗೆ ಆಗ್ತೈತಿ ಇವತ್ತೆಲ್ಲ. ನಾಳೆ ಆಲೆ ಎಲ್ಲ ಕಡೆಗೆ ಮಾತುಕತೆ ಜನರಲ್ ಆಗಿ ಸ್ವಲ್ಪ ಸಣ್ಣ ಪುಟ್ಟ ಅವ್ರ ಮಾತು ಹೊರಟು ನೋಡಿದ್ರೆ ನಮ್ಗೆ ಅರ್ಥ ಆಗ್ತೈತಿ.
ಅಲ್ಲ,
ಒಟ್ಟಾರೆ ಬಸವರಾಜ್
ಒಬ್ಬ
ನಿಮ್ಗ
ದಡೇಸೂರು.
ಅಧಿಕಾರಿ
ಕರೆಕ್ಟ್ ಆತರ ಅನ್ಸಾಕತ್ತೈತ?
ಅನ್ಸ ಕಚೇರಿಯಲ್ಲಿ ಕೇಳಕ್ ಹಚ್ಚೂರಿ
ಅಲ್ಲ ಸರ್, ಈಗ ಒಟ್ಟಾರೆ ಬಸವರಾಜ್ ದಡೇಸೂರ್ ಅವ್ರನ್ನ ಟಾರ್ಗೆಟ್ ಮಾಡಿದಾರ.
ಅಲ್ಲ, ಐಸಿಗೆ ಪತ್ರ ಬರ್ದಿರ ನೀವು?
ಟಾರ್ಗೆಟ್ ಅಲ್ಲಿ ಮೆತ್ತಗ್ ಮಾಡ್ಬೇಕಂತ ಹೇಳಿ ಟಾರ್ಗೆಟ್ ಎಂಬುದು ಏನೈತಪ್ಪ, ಹೆಂಗನ ಮಾಡಿ ಇವ್ರು ನಾವು ಒತ್ತಬೇಕು.
ನೀವು ಫೋನ್ ಸರ್ ತಗೊಂಡ್ಬಿಡ್ರಿ ಸುಮ್ನೆ.
ಹಿಂದೆ ಯಾರು ಇಬ್ಬರನ್ನ ತಗೊಂಡಿದ್ದೆ, ಇಬ್ಬರನ್ನ ಪ್ರೋತ್ಸಾಹ ತಗೊಂಡಿದ್ದೆ, ಚೆನ್ನಾಗಿ ನಾನು ಕೆಲಸ
ಸೇಮ್ ಆಂಧ್ರ ಪಾಲಿಟಿಕ್ಸ್.
ಬಹಳಷ್ಟು ನಾನು ಸರ್ಕಾರಕ್ಕ ಮಾಧ್ಯಮದ ಮುಖಾಂತರ ಇದು ಹಾಡು ಅಂತ ತಿಳ್ಕರಿ, ಇದು ಇದಂತ ತಿಳ್ಕೊಂಬಿ. ರಾಜ್ಯದ ಮುಖ್ಯಮಂತ್ರಿಗಳು, ನೀರಾವರಿ ಮಂತ್ರಿಗಳು, ಈ ಭಾಗದ ಬಹಳಷ್ಟು ನಾವು 4 ಜಿಲ್ಲಾ ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ, ಬಹುಶಃ 21 ವಿಧಾನಸಭಾ ಕ್ಷೇತ್ರ, 4 ಜಿಲ್ಲೆದ ಬಹುಶಃ ಕೋಟ್ಯಾಂತರ ಜನರು ಬಹುಶಃ ಇವತ್ತು ನಮ್ದು ಏನಿದ್ರೆ ಅದು ತುಂಗಭದ್ರ ತಾಯಿ ಈ ಡ್ಯಾಮಿನ ಮ್ಯಾಗಂತ ನಾವು ಬಹುಶಃ ಅಂತ ನಾವೆಲ್ಲ ಭಾವಿಸ್ಬೇಕಾಗ್ತದೆ. ಇವತ್ತಿನ ಸಂದರ್ಭದಲ್ಲಿ ಕೂಡ ಮೊನ್ನೆ ಹೋದಂತ ಸುದ್ದಿಯಲ್ಲಿ ಕೂಡ ಬಹಳಷ್ಟು ಗೇಟ್ ಕಟ್ಟಾಯಿತು. ಗೇಟ್ ಕಿತ್ತೋದ ಸಂದರ್ಭದಲ್ಲಿ ಬಹಳಷ್ಟು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.